ಕುದಿಯುವ ನೀರಿಗೆ ವ್ಯಾಸ್ಲಿನ್ ಡಬ್ಬಿ ಹಾಕಿ ಆಗುತ್ತೆ ಜಾದು. ಕೆಲಸವನ್ನು ಸ್ವಲ್ಪ ಸ್ಮಾರ್ಟಾಗಿ ಮಾಡಿದರೆ ಎಲ್ಲ ಕೆಲಸಗಳನ್ನು ತುಂಬ ಈಸಿಯಾಗಿ ಮಾಡ್ಕೋಬಹುದು ಕಣ್ರಿ. ನಮಸ್ಕಾರ ಎಲ್ರಿಗೂ, Shrimati tips ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಸೂಪರ್ ಆಗಿರೋವಂಥ ಒಂದಷ್ಟು ಟಿಪ್ಸ್ಗಳನ್ನು ನೋಡೋಣ ಬನ್ನಿರಿ. ಸಾಮಾನ್ಯವಾಗಿ ನಮ್ಮ ಶ್ರೀಮತಿಯರ ಕೈಗೆ ಈ ರೀತಿ ಬಳೆಗಳನ್ನು ಹಾಕಿರ್ತಾರೆ ಅಲ್ವಾ? ಈ ರೀತಿ ಬಳೆಗಳನ್ನು ಎಲ್ಲಾದರೂ ಫಂಕ್ಷನ್ಗೆ ಹೋಗಬೇಕು, ಚೇಂಜ್ ಮಾಡಬೇಕು ಅಂತಂದಾಗ ಬಹಳನೇ ಬಿಗಿ ಇರ್ತವೆ. ಸಡನ್ನಾಗಿ ತೆಗಿಬೇಕು ಅಂತಂದಾಗ ಬರೋದೇ ಇಲ್ಲ. ಆ ಥರ ಇದ್ದಾಗ ಕಷ್ಟಪಡೋಕೆ ಹೋಗ್ಬೇಡ್ರಿ. ಈ ರೀತಿ ಒಂದು ಪ್ಲಾಸ್ಟಿಕ್ ಕವರನ್ನು ಹಾಕ್ಕೊಳ್ರಿ. ಬಳೆ ಒಳಗಡೆಯಿಂದ ನೋಡಿ ಈ ರೀತಿ ಪ್ಲಾಸ್ಟಿಕ್ ಕವರನ್ನು ಹಾಕೋಬೇಕು. ನಂತರ ಎರಡೂ ಕಡೆಯಿಂದ ಈ ರೀತಿ ಕವರನ್ನು ಹಿಡ್ಕೊಂಡು ಒಂದು ಸತಿ ಹೀಗೆ ಎಳೀರಿ ಸಾಕು. ನೋಡ್ರಿ ಮತ್ತು ಎಷ್ಟು ಈಸಿಯಾಗಿ ಬಳೆಗಳನ್ನು ತೆಗಿಬಹುದು ಅಂತ ಹೇಳಿ. ಇನ್ಮೇಲೆ ಬಳೆನ ತೆಗಿಬೇಕಾದ್ರೆ ಹೆಚ್ಚು ಶ್ರಮ ಪಡೋಕೆ ಹೋಗ್ಬೇಡ್ರಿ. ಈ ರೀತಿ ಕವರನ್ನು ಹಾಕ್ಕೊಂಡು ಈ ಥರ ಜಸ್ಟ್ ಹಿಂಗೆ ಎಳೆದ್ರೆ ಸಾಕು, ಸುಲಭವಾಗಿ ಬಳೆಗಳೆಲ್ಲ ಬಂದ್ಬಿಡ್ತವೆ. ಮುಂದಿನ ಟಿಪ್ ನೋಡೋಣ ಬನ್ನಿರಿ. ಒಂದಿಲ್ಲಿ ಪಾತ್ರೆನ ತೊಗೊಂಡಿದ್ದೀನಿ ರೀ, ಅದ್ರ ಜೊತೆಗೆ ಸ್ವಲ್ಪ ನೀರನ್ನು ತೊಗೊಂಡಿದ್ದೀನಿ. ನೀವು ಬೇಕಂತಂದರೆ ಪ್ಲಾಸ್ಟಿಕ್ ಒಂದು ಜಗ್ನಲ್ಲೂ ಕೂಡ ತೊಗೋಬೋದು, ಅಥವಾ ಚಿಕ್ಕದಾಗಿರೋಂಥ ಬಕೆಟ್ನಲ್ಲೂ ಕೂಡ ಈ ನೀರನ್ನು ತೊಗೋಬೋದು. ಅದ್ರ ಜೊತೆಗೆ ಒಂದು ಸ್ವಲ್ಪ ವಿನೆಗರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟು ಒಂದು ಸ್ವಲ್ಪ ಕಂಫರ್ಟನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಅರ್ಧ ಮುಚ್ಚಳ, ಅದಕ್ಕಿಂತ ಕಡಿಮೆನೇ ಹಾಕ್ಕೊಂಡ್ರೂ ಸಾಕಾಗುತ್ತೆ. ಇವಾಗ ಈ ಒಂದು ಲಿಕ್ವಿಡ್ ಸಿದ್ಧ ಆಗಿದೆ. ನೀರಿನ ಜೊತೆಗೆ ವಿನೆಗರು ಮತ್ತು ಕಂಫರ್ಟ್ ಎರಡೂ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಒಂದು ಕೋಲನ್ನು ತಗೊಳ್ಳೋಣ. ಸಾಮಾನ್ಯವಾಗಿ ಇದನ್ನು ನಾವು ಮನೆಯಲ್ಲಿರುವಂಥ ಜಾಡಿ ಅಂದರೆ ಧೂಳನ್ನೆಲ್ಲ ತೆಗೆಯೋದಕ್ಕೆ ಅಂತ ಹೇಳಿ ಬಳಸ್ತೀವಲ್ವೇನ್ರಿ. ಇದಕ್ಕೆ ನಾವು ನೋಡಿ ಈ ಥರ ತೆಳ್ಳಕ್ಕಿರೋ ಅಂಥ ನಾನು ಒಂದು ಬ್ಯಾಗನ್ನು ತೊಗೊಂಡಿದ್ದೀನಿ. ತೊಗೊಂಡು ಅದನ್ನು ಈ ರೀತಿ ಕಟ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಕಾಟನ್ ಬಟ್ಟೆ ಬರುತ್ತಲ್ಲ, ಹಳೇದಾಗಿರೋಂಥ ಬಟ್ಟೆಗಳು, ಆ ಬಟ್ಟೆನ ಸುತ್ತಲೂ ಕೂಡ ಹಾಕ್ಬಿಟ್ಟು ಒಂದು ರಬ್ಬರ್ ಬ್ಯಾಂಡನ್ನು ಹಾಕ್ಬಿಡಿ ಟೈಟಾಗಿ, ಅಥವಾ ಒಂದು ದಾರ ತೊಗೊಂಡಾದರೂ ಕಟ್ಟಿ. ನೋಡಿ ಈ ಥರ ಕಟ್ಕೋಬೇಕಾಗುತ್ತೆ. ಇವಾಗ ಇದು ರೆಡಿಯಾಗಿದೆ. ತುಂಬ ಗಟ್ಟಿಯಾಗಿ ಈ ಥರ ಕಟ್ಕೊಬೇಕು. ಈಗ ಈ ರೀತಿ ಬಟ್ಟೆನ ಕಟ್ಕೊಂಡಿರ್ತೀವಲ್ವ, ಅದ್ರ ಮೇಲೆ ನಾವೇನು ಲಿಕ್ವಿಡನ್ನು ತಯಾರಿಸ್ಕೊಂಡಿರ್ತೀವಿ ಅದನ್ನು ಈ ಥರ ಚುಮ್ಕಿಸ್ಕೋಬೇಕಾಗತ್ತೆ. ಸುತ್ತಲೂ ಕೂಡ ಒಂದು ಸ್ವಲ್ಪ ಈ ಥರ ಅದರ ಒಂದು ನೀರಿನ ಅಂಶ ಅನ್ನೋದೆಲ್ಲ ಇದು ಹೀರ್ಕೊಳ್ಳುತ್ತೆ. ಅವಾಗ ನೋಡಿ ಸ್ನೇಹಿತರೆ, ಸಾಮಾನ್ಯವಾಗಿ ಈ ಕಿಟಕಿಗಳನ್ನೆಲ್ಲ ಕ್ಲೀನ್ ಮಾಡಬೇಕು ಅಂತಂದರೆ ಒಂದು ಬಟ್ಟೆನ ತೊಗೊಂಡು ಈ ಧೂಳನ್ನೆಲ್ಲ ಒರೆಸ್ಕೊಂಡು ಬರ್ತೀವಿ. ಇದರಿಂದ ಎಷ್ಟೋ ಜನಕ್ಕೆ ಡಸ್ಟ್ ಅಲರ್ಜಿ ಕೂಡ ಆಗಿಬಿಡುತ್ತೆ. ಆ ಥರ ಇದ್ದಾಗ ನೋಡಿ ಈ ಥರ ಒಂದು ತೇವ ಮಾಡಿ ನಾವು ಒರೆಸೋದ್ರಿಂದ ತುಂಬ ಕ್ಲೀನ್ ಕೂಡ ಆಗುತ್ತೆ. ಮತ್ತು ನಾವು ಸ್ವಲ್ಪ ದೂರನೇ ನಿಂತು ಈ ಧೂಳನ್ನೆಲ್ಲ ನಾವು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಮತ್ತು ಈ ಥರ ಕಿಟಕಿಗಳನ್ನ ಹೊರಗಡೆಯಿಂದ ಎಲ್ಲ ನಾವು ಕ್ಲೀನ್ ಮಾಡೋಕ್ಕಾಗಲ್ಲ, ಆಪ್ಷನ್ ಇಲ್ಲ ಅಂತಂದಾಗ ಈ ರೀತಿ ನಾವು ಒಳಗಡೆಯಿಂದನೇ ನೋಡಿ ಈ ಕೋಲಿರುತ್ತಲ್ವ, ಕೋಲನ್ನ ಹೀಗೆ ಹೊರಗಡೆಯಿಂದ ಹಾಕಿ ನಾವು ಒಳಗಡೆ ಹೊರಗಡೆ ಎರಡೂ ಕಡೆ ಕೂಡ ಕ್ಲೀನ್ ಆಗೋ ಥರ ನಾವು ಕ್ಲೀನ್ ಮಾಡ್ಕೊಬೋದು. ಮತ್ತು ಕಿಟಕಿಗಳಿಗೆ ಈ ಮೆಷನ್ನು ಹಾಕಿರ್ತೀವಿ ನೋಡಿ, ತುಂಬಾ ಧೂಳು ಕೂತ್ಬಿಟ್ಟಿರುತ್ತೆ. ಅದನ್ನು ಕೂಡ ಅಷ್ಟೇ ಜಸ್ಟ್ ಹೀಗೆ ಈ ಕಡೆ ಸೋಕ್ಸಿದ್ದೀನಿ ನೋಡಿ, ಎಷ್ಟು ಧೂಳೆಲ್ಲ ಬಂದ್ಬಿಟ್ಟಿದೆ. ಈ ಕಡೆ ಎಷ್ಟು ಧೂಳಿದೆ, ಈ ಕಡೆ ಒಂದು ಚೂರೂ ಧೂಳಿಲ್ದಂಗೆ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತೇಳಿ. ಆ ಧೂಳು ಅನ್ನೋದನ್ನೆಲ್ಲ ಈ ಒಂದು ಕೋಲಿಗೆ ನಾವೇನು ಬಟ್ಟೆ ಕಟ್ಟಿದ್ದೀವಿ ಅಲ್ವಾ, ಆ ಬಟ್ಟೆನೇ ಎಲ್ಲವನ್ನು ಕೂಡ ನೋಡಿ ತೆಗಿತಾ ಇದೆ. ಇವಾಗ ಇದೇ ಒಂದು ವಿಧಾನದಲ್ಲಿ ನಾನು ಕಿಟಕಿ ಪೂರ ಸಂಪೂರ್ಣವಾಗಿ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಿಟಕಿ ಮೊದಲು ಎಷ್ಟು ಧೂಳಿನಿಂದ ಕೊಳೆಯಿಂದ ಕೂಡಿತ್ತು, ಇವಾಗ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತ ಹೇಳಿ ನೀವೇ ನೋಡ್ಬೋದು. ಹೆಚ್ಚು ಶ್ರಮ ಪಡದೆ ಈಸಿಯಾಗಿ ಈ ಥರ ನಾವು ಕ್ಲೀನಿಂಗ್ ಕೆಲಸಗಳಿದ್ದಾಗ ನಾವು ಈ ಒಂದು ಕೋಲನ್ನು ಸಿದ್ಧ ಮಾಡಿಕೊಂಡು ನಾವು ಕಿಟಕಿನೆಲ್ಲ ಕ್ಲೀನ್ ಮಾಡ್ಕೊಬೋದು. ಅದರ ಜೊತೆಗೆ ಮತ್ತೊಂದು ಟಿಪ್ ಏನಂತಂದರೆ ನೋಡ್ರಿ, ಫ್ಯಾನಲ್ಲಿ ಸಿಕ್ಕಾಪಟ್ಟೆ ಧೂಳಿರುತ್ತೆ, ನಮಗೆ ಇಟ್ಕೋದೇ ಇಲ್ಲ, ಮತ್ತು ಇದನ್ನೆಲ್ಲ ನಮಗೆ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತಂದಾಗಲೂ ಕೂಡ ಈ ಕೋಲಿಗೆ ಒಂದು ಬಟ್ಟೆಯನ್ನು ನಾನೇನು ಕಟ್ಕೊಂಡಿದ್ದೀನಿ ಅಲ್ವಾ, ಇದನ್ನೇ ಬಳಸಿ ನೋಡಿ ಫ್ಯಾನಿನ ಧೂಳನ್ನು ಕೂಡ ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಧೂಳೆಲ್ಲ ಬಂದ್ಬಿಡುತ್ತೆ ಅಂತಂದರೆ, ನೀವೀಗ ನೋಡಿದ್ರಿ ಅಲ್ವಾ ಎಷ್ಟೊಂದು ಧೂಳು ಕೂತಿತ್ತು ಫ್ಯಾನಿನ ಮೇಲೆ ಅಂತೇಳಿ. ನಂತರ ನೋಡ್ರಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತೇಳಿ ತೋರಿಸ್ತೀನಿ. ಹೀಗೆ ಒರೆಸೋದ್ರಿಂದ ಅಲ್ಲಿರುವಂಥ ಧೂಳು ಎಲ್ಲ ಕೂಡ ಈ ಬಟ್ಟೆಗೆ ಅಂಟ್ಕೊಳ್ಳುತ್ತೆ, ಅಂದರೆ ಈ ಬಟ್ಟೆನಲ್ಲಿ ಬಂದ್ಬಿಡುತ್ತೆ. ಹಾಗಾಗಿ ತುಂಬ ಚೆನ್ನಾಗಿ ಫ್ಯಾನ್ ಕೂಡ ಕ್ಲೀನ್ ಆಗಿಬಿಡುತ್ತೆ. ಈಗ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಫ್ಯಾನ್ ಅಂತೇಳಿ ನೀವೇ ನೋಡಿದ್ರಲ್ಲ. ಈ ಒಂದು Tips ಇಷ್ಟ ಆದರೆ ತಪ್ಪದೆ ಒಂದು ಲೈಕನ್ನು ಕೊಡಿ. ಬರೀ ಫ್ಯಾನನ್ನು ಕ್ಲೀನ್ ಮಾಡೋಕ್ಕೆ, ಕಿಟಕಿ ಕ್ಲೀನ್ ಮಾಡೋಕ್ಕೆ ಅಂತಲ್ಲ, ನೋಡಿ ಕ್ಲೀನ್ ಮಾಡಿದ್ದೀನಿ ಅಲ್ವಾ, ಎಷ್ಟೊಂದು ಧೂಳು ಕೊಳೆ ಅನ್ನೋದು ಬಂದಿದೆ ಅಂತೇಳಿ ನೀವೇ ಇಲ್ಲಿ ಗಮನಿಸಬಹುದು. ಈ ಬಟ್ಟೆಯನ್ನು ತೆಗೆದು ನಾವು ಈಗಾಗಲೇ ಏನೊಂದು ಲಿಕ್ವಿಡನ್ನು ತಯಾರಿಸ್ಕೊಂಡಿದ್ದೀವಿ ಅಲ್ವಾ, ಅದರಲ್ಲಿ ಚೆನ್ನಾಗಿ ಅದ್ದಿ ನೋಡಿ ಎಷ್ಟು ಕೊಳೆ ಬಂದಿದೆ. ಅದನ್ನು ಮತ್ತೆ ಕ್ಲೀನಾಗಿ ನಾವು ಜಾಲಿಸ್ಕೊಂಡು ನೋಡಿ ಮತ್ತೆ ಈ ರೀತಿ ಬಟ್ಟೆನ ಕಟ್ಟಿ ಮತ್ತೆ ನಾವು ಕ್ಲೀನಿಂಗ್ ಕೆಲಸಕ್ಕೆ ನಾವು ಇದನ್ನು ಬಳಸ್ಕೋಬೋದು. ಈಗ ಮನೆಯಲ್ಲಿ ಜಾಡಿ ಎಲ್ಲ ಕಟ್ಬಿಟ್ಟಿರುತ್ತಲ್ಲ, ಜೇಡ ಎಲ್ಲ ಬಲೆ ಕಟ್ಟಿರುತ್ತಲ್ವ, ಅದೆಲ್ಲ ಮನೆಯಲ್ಲಿ ಇರಬಾರ್ದು ನೋಡಿ. ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ನಾವು ಈ ಥರ ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ಆ ಧೂಳು ಕಸ ಅನ್ನೋದೆಲ್ಲ ತುಂಬ ಚೆನ್ನಾಗಿ ಬಂದ್ಬಿಡುತ್ತೆ. ತುಂಬಾ ಚೆನ್ನಾಗಿ ಈ ಒಂದು ಟಿಪ್ ಕೆಲಸ ಮಾಡುತ್ತೆ. ಬನ್ನಿ ಮುಂದಿನ ಟಿಪ್ ನೋಡೋಣ ಸ್ನೇಹಿತರೆ. ನೋಡಿ ಇಲ್ಲಿ ಕ್ಯಾಂಡಲ್ ಇರುತ್ತೆ ಅಲ್ವಾ ಮನೆಯಲ್ಲಿ, ಮುಕ್ಕಾಲು ಭಾಗ ಉರಿದ್ಬಿಟ್ಟಿರುತ್ತೆ, ಒಂದು ಚೂರೇ ಚೂರು ಮಿಕ್ಕಿದೆ ಅಂದಾಗಲೂ ಕೂಡ ಬಿಸಾಕಕ್ಕೆ ಹೋಗಬೇಡಿ. ಅಥವಾ ನೋಡಿ ಅಗತ್ಯ ಇತ್ತು ಅಂತಂದರೆ ಸ್ವಲ್ಪ ಒಂಚೂರು ಭಾಗನ ಈ ರೀತಿ ಕಟ್ ಮಾಡಿಕೊಂಡು ನಿಮಗೆ ಈ ಗಂಧದ ಕಡ್ಡಿ ಇಡೋದಕ್ಕೆ ಜಾಗ ಇಲ್ಲ ಅಂತೇಳಿ ಅಂದಾಗ ಈ ರೀತಿ ಕ್ಯಾಂಡಲ್ನ ಒಂಚೂರು ತುಂಡನ್ನು ತಗೊಂಡು ಅದಕ್ಕೆ ಗಂಧದ ಕಡ್ಡಿಯನ್ನು ಸಿಕ್ಕಿಸಿ ನಾವು ಬಳಸಬಹುದು. ಅಂದರೆ ಅಗರಬತ್ತಿಯನ್ನು ಸಿಕ್ಕಿಸಿ ಈ ರೀತಿ ನಾವು ಬಳಸಬಹುದು.
ಎಲ್ಲಾದರೂ ಹೊರಗಡೆ ಹೋಗ್ತೀವಿ, ನಾವು ಪೂಜೆ ಮಾಡ್ತೀವಿ ಅಂತಂದಾಗ ನಮಗೆ ಈ ರೀತಿ ಅಗರಬತ್ತಿ ಸ್ಟ್ಯಾಂಡ್ ಇಲ್ಲ ಅಂತಂದಾಗ ನಾವು ಇನ್ಸ್ಟೆಂಟಾಗಿ ಈ ರೀತಿ ಒಂದು ಅಗರಬತ್ತಿ ಸ್ಟ್ಯಾಂಡನ್ನು ತಯಾರಿಸ್ಕೊಳ್ಬಹುದು. ಮುಂದಿನ ಟಿಪ್ ನೋಡಿ ಸ್ನೇಹಿತರೆ, ಸಾಮಾನ್ಯವಾಗಿ ಅಡುಗೆ ಮನೆಯಲ್ಲಿ ಕೆಲಸ ಮಾಡಬೇಕಾದ್ರೆ ಎಣ್ಣೆ ಅಥವಾ ಈ ರೀತಿ ಟೊಮೆಟೊ ಸಾಸ್ ಅನ್ನೋದು, ಟೊಮೆಟೊ ಕೆಚಪ್ ಅನ್ನೋದು ಚೆಲ್ಲೋಗ್ಬಿಡುತ್ತೆ. ಆ ಚೆಲ್ಲೋದಾಗ ಈ ರೀತಿ ಹಾಗೆ ಒರೆಸಿದ್ರೆ ಕ್ಲೀನೇ ಆಗಲ್ಲ ಕೆಲವೊಮ್ಮೆ. ಆ ರೀತಿ ಒರೆಸೋ ಬದಲಿಗೆ ಈ ರೀತಿ ನೋಡಿ, ಮೊಚ್ಚಕೈಯನ್ನು ತಗೊಂಡು ಟಿಶ್ಯೂ ಪೇಪರ್ನ ಹೀಗಿಟ್ಟು ಜಸ್ಟ್ ಹೀಗೆ ಮಾಡಿ ಒಂದು ಚೂರೂ ಕೂಡ ಅಲ್ಲಿ ಎಣ್ಣೆ ಅನ್ನೋದು ಅಥವಾ ಟೊಮೆಟೊ ಕೆಚಪ್ ಅನ್ನೋದು ಚೆಲ್ಲಿತ್ತು ಅನ್ನೋದು ಕೂಡ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ನೋಡಿ, ಒಂದು ಚೂರು ಇಲ್ಲದೆ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ. ಕುದಿಯೋ ಅಂಥ ನೀರಿಗೆ ವ್ಯಾಸ್ಲಿನ್ ಡಬ್ಬಿಯನ್ನು ಹಾಕಿ ನೋಡಿ, ಆಗುತ್ತೆ ಜಾದು ಅಂತೇಳಿ ವಿಡಿಯೋ ಪ್ರಾರಂಭದಲ್ಲಿ ಹೇಳಿದ್ದೆ. ಖಂಡಿತ ಜಾದೂನೇ ಆಗುತ್ತೆ. ಅದೇನು ಜಾದು ಅಂತ ಶೇರ್ ಮಾಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಸೂಪರ್ ಸೂಪರ್ ಇನ್ನಷ್ಟು ಟಿಪ್ಸ್ಗಳನ್ನು ಶೇರ್ ಮಾಡ್ತೀನಿ. ನೋಡಿ ಸ್ನೇಹಿತರೆ, ವ್ಯಾಸ್ಲಿನನ್ನು ಕುದಿಯೋ ನೀರಿನಲ್ಲಿ ಒಂದು ಸ್ವಲ್ಪ ಹೊತ್ತು ಹಾಕಿ ಬಿಡೋದ್ರಿಂದ ನೋಡಿ ಕರಗತ್ತೆ, ಅದು ಗಟ್ಟಿ ಇರುತ್ತಲ್ವ, ಕರಗತ್ತೆ, ಈ ರೀತಿ ಲಿಕ್ವಿಡ್ ಆಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನೂ ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆನ ಹಾಕಿ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ಕರಗ್ತಾ ಇಲ್ಲ ಅಂತಂದರೆ ಈ ಬಿಸಿ ನೀರಿರುತ್ತಲ್ವ, ಅದರೊಳಗೆ ಒಂದು ಸ್ವಲ್ಪ ಹೊತ್ತು ಈ ರೀತಿ ಕಪ್ಪನ್ನು ಹಿಡಿದ್ರೆ ಸಾಕು, ತುಂಬ ಚೆನ್ನಾಗಿ ಎರಡೂ ಕೂಡ ಮಿಕ್ಸ್ ಆಗುತ್ತೆ. ನೋಡಿ, ಇದು ಎರಡೂ ಕೂಡ ಮಿಕ್ಸ್ ಆಗಿದೆ. ಇದನ್ನು ಏನಕ್ಕೆ ಬಳಸ್ಬೋದು ಅಂತಂದರೆ ಈ ಒಂದು ಮಿಶ್ರಣವನ್ನು ನೋಡಿ, ಸೋಫಾ ಎಷ್ಟು ಧೂಳಾಗ್ಬಿಟ್ಟಿದೆ, ನಾವು ಎಷ್ಟೇ ಕ್ಲೀನ್ ಮಾಡಿದರೂ ಕ್ಲೀನ್ ಆಗಲ್ಲ. ಆ ಥರ ಇದ್ದಾಗ ಈ ರೀತಿ ಸಂದುಗಳಲ್ಲೆಲ್ಲ ಧೂಳು ಕೂತ್ಕೊಂಡ್ಬಿಟ್ಟಿದೆ, ಕ್ಲೀನ್ ಮಾಡೋಕ್ಕಾಗ್ತಿಲ್ಲ ಅಂತಂದರೆ ಒಂದು ಬ್ರಷನ್ನು ತಗೊಂಡು ಬ ಅದರೊಳಗೆ ಈ ರೀತಿ ಬಟ್ಟೆನ ಹಿಡ್ಕೊಂಡು ಕ್ಲೀನ್ ಮಾಡಿ, ಆ ಧೂಳು ಅನ್ನೋದೆಲ್ಲ ಏನು ಹೋಗಿರುತ್ತೆ, ತುಂಬ ಚೆನ್ನಾಗಿ ಬಂದ್ಬಿಡುತ್ತೆ. ಈ ಒಂದು ಟಿಪ್ಸನ್ನು ಫಾಲೋ ಮಾಡಿ ಸೋಫಾ ಧೂಳನ್ನೇನೋ ತೆಗಿತೀವಿ, ಆದರೆ ನೋಡಿ ಸೋಫಾ ಒಂದು ರೀತಿ ಕಳೆನೇ ಇಲ್ಲ, ಒಂದು ರೀತಿ ಕಾಂತಿ ಅನ್ನೋದೇ ಇಲ್ಲ. ಆ ಥರ ಇದ್ದಾಗ ನಾವೇನು ವ್ಯಾಸ್ಲಿನ್ ಮತ್ತು ಕೊಬ್ಬರಿ ಎಣ್ಣೆಯ ಒಂದು ಮಿಶ್ರಣವನ್ನು ಸಿದ್ಧ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಬ್ರಷ್ನಲ್ಲಿ ಹೀಗೆ ಹಚ್ಚಿ ನಂತರ ಒಂದು ಬಟ್ಟೆಯನ್ನು ತಗೊಂಡು ಕ್ಲೀನಾಗಿ ಈ ರೀತಿ ಒರೆಸೋದ್ರಿಂದ ನೋಡಿ ಈ ಸೋಫಾಗೂ ಈ ಸೋಫಾಗೂ ಎಷ್ಟು ವ್ಯತ್ಯಾಸ ಇದೆ ಅಂತೇಳಿ ನೀವೇ ಗಮನಿಸ್ಬೋದು. ಅದೇ ವಿಧಾನದಲ್ಲಿ ನೋಡಿ ಈ ಸೋಫಾ ಮುಂದಿನ ಭಾಗವನ್ನು ಕೂಡ ನಾನು ಇಲ್ಲೂ ಕೂಡ ಬ್ರಷ್ನಲ್ಲಿ ಒರೆಸಿ ನಂತರ ಬ್ರಷಿಂದ ಈ ಒಂದು ತಯಾರಿಸ್ಕೊಂಡಿರುವಂಥ ಮಿಶ್ರಣವನ್ನು ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಬಟ್ಟೆನ ತೊಗೊಂಡು ಒರೆಸ್ತಾ ಇದ್ದೀನಿ. ಮೊದಲು ಹೇಗಿತ್ತು, ನಂತರ ಹೇಗಾಗಿದೆ ಅಂತೇಳಿ ನೀವೇ ನೋಡ್ಬೋದು. ಒಳ್ಳೆ ಜಾದು ಆಗಿದೆ ಅನ್ನೋ ಥರ ಸೋಫಾ ಎಲ್ಲ ಹೊಸದಾಗಿ ಕಾಣುತ್ತೆ, ಹೊಸದಾಗಿ ಪಾಲಿಶ್ ಹಾಕ್ಸಿದ್ದೀರೇನೋ ಅನ್ನೋ ಥರ ಜಾದೂನೇ ಮಾಡುತ್ತೆ ಈ ಒಂದು ಮಿಶ್ರಣ.
ನಿಮ್ಮ ಮನೆ ಡೋರಿಗೆ ಬೇಕಿದ್ದರೂ ನೀವು ಪಾಲಿಷ್ ಹಾಕ್ಸಿದ್ದೀರಾ ಅಂತಂದರೆ ಈ ಒಂದು ವಿಧಾನದಲ್ಲಿ ನೀವು ಶೈನ್ ಬರೋ ಥರ ಮಾಡ್ಕೊಬೋದು. ಬಾಗಿಲು ಕಿಟಕಿಗೆಲ್ಲ ಬಳಸ್ಕೋಬೋದು. ಮತ್ತು ಇದೇ ಒಂದು ಮಿಶ್ರಣವನ್ನು ಬಳಸಿ ನೋಡಿ, ಸ್ವಿಚ್ ಬೋರ್ಡ್ ಕೂಡ ಕೊಳಕಾಗಿದೆ ಅಂತಂದರೆ ಇಲ್ಲಿ ನೀರಿನ ಬಟ್ಟೆಯಿಂದೆಲ್ಲ ಒರೆಸೋದು ಒಳ್ಳೆಯದಲ್ಲ, ಕರೆಂಟ್ ಇರುತ್ತೆ. ಹಾಗಾಗಿ ಇಲ್ಲಿ ಈ ಒಂದು ಲಿಕ್ವಿಡನ್ನು ಹಾಕಿ ಒಂದು ಬಟ್ಟೆಯನ್ನು ತಗೊಂಡು ಕ್ಲೀನಾಗಿ ಒರೆಸ್ಬಿಟ್ರೆ ಸಾಕು, ಸ್ವಿಚ್ ಬೋರ್ಡ್ ಕೂಡ ಒಂದೊಳ್ಳೆ ಶೈನಿಂಗ್ ಅನ್ನೋದು ಬರುತ್ತೆ, ಹೊಸತರಂತೆ ಕಾಣುತ್ತೆ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹೀಗೇಳಿ ಜಾದೂನೇ ಆಯಿತು ಅಲ್ವಾ? ಈ ಎಲ್ಲ ಟಿಪ್ಸ್ಗಳಿಷ್ಟ ಆದರೆ ತಪ್ಪದೆ ಒಂದು ಲೈಕನ್ನು ಮಾಡಿ. ಬನ್ನಿ, ನಮ್ಮ ವಿಡಿಯೋದಲ್ಲಿ ಎಷ್ಟೋ ಜನ ನೀವು ತುಂಬಾ ಇಷ್ಟಪಡ್ತೀರಾ ನಾನು ಕುಕ್ಕಿಂಗ್ ವಿಡಿಯೋಗಳನ್ನು ಶೇರ್ ಮಾಡಿದಾಗ. ಹಾಗೆ ಇವತ್ತು ಹಳೆಯ ಕಾಲದ ಒಂದು ರೆಸಿಪಿನ ಶೇರ್ ಮಾಡ್ತೀನಿ. ಸಾಮಾನ್ಯವಾಗಿ ನಮ್ಮ ಕಡೆ ಈ ಒಂದು ರೆಸಿಪಿ ತುಂಬಾ ಫೇಮಸ್. ಇದೇನು ಅಂತ ನೋಡ್ತಿದ್ದೀರಾ? ಎಸ್, ಇದನ್ನು ನಮ್ಮ ಕಡೆ ಚಿಕ್ಕಡಿಕಾಯಿ ಅಂತ ಕರೀತಾರೆ. ಕೆಲವೊಂದು ಕಡೆ ಇನ್ನು ಬೇರೆ ಬೇರೆ ಹೆಸರಿನಿಂದ ಕರೀತಾರೆ. ಇದನ್ನು ಕ್ಲೀನಾಗಿ ಬಿಡಿಸ್ಕೋಬೇಕಾಗುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಹುರುಳಿಕಾಯನ್ನು ಕೂಡ ತೊಗೊಂಡಿದ್ದೀನಿ. ಇವಾಗ ಕುಕ್ಕರಿಗೆ ಬೇಳೆನ ಹಾಕ್ಕೊಳ್ತಾ ಇದ್ದೀನಿ, ಒಂದು ಮುಕ್ಕಾಲು ಕಪ್ ಆಗುವಷ್ಟು. ಈ ಬೇಳೆಯನ್ನು ಒಂದು ಎರಡರಿಂದ ಮೂರು ಸಾರಿ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಚೆನ್ನಾಗಿ ತೊಳೆದ ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ನೀರನ್ನು ಹಾಕಿ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಇದನ್ನು ಕೇವಲ ಒಂದು ವಿಷಲ್ ಬಂದರೆ ಸಾಕಾಗುತ್ತೆ. ಒಂದು ವಿಷಲ್ ಬರೋವರೆಗೂ ಇದನ್ನು ಬೇಯಿಸ್ಕೊಳ್ತೀನಿ. ಇವಾಗ ಚಿಕ್ಕಡಿಕಾಯನ್ನು ಕೂಡ ನಾನು ತೊಳ್ಕೊಳ್ತಾ ಇದ್ದೀನಿ. ಅಂದರೆ ಚಿಕ್ಕಡಿಕಾಯಿ ಬೀನ್ಸನ್ನು ಕೂಡ ತೊಳ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಬೆಂದಿದೆ ಬೇಳೆ. ಕುಕ್ಕರ್ ವಿಷಲನ್ನು ತೆಗೆದುಬಿಟ್ಟು ನೋಡಿ ಸಿದ್ಧ ಆಗಿದೆ. ಇದರಲ್ಲಿ ಸ್ವಲ್ಪ ಬೇಳೆ ಮತ್ತು ನೀರನ್ನು ನಾನು ತಗೊಳ್ತಾ ಇದ್ದೀನಿ ಬಟ್ಲಲ್ಲಿ, ಇದು ಬೇಕಾಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಬೇಳೆ ಮತ್ತು ನೀರನ್ನು ತೊಗೊಂಡಿದ್ದೀನಿ. ಇವಾಗ ಈ ಒಂದು ಬೇಯಿಸ್ಕೊಂಡಿದ್ದೀವಲ್ಲ ಬೇಳೆ ಮತ್ತು ನೀರಿನ ಜೊತೆಗೆ, ಇದ್ರಿನ ಜೊತೆಗೆ ಕ್ಲೀನಾಗಿ ತೊಳ್ಕೊಂಡು ಚಿಕ್ಕಡಿಕಾಯಿ ಮತ್ತು ಬೀನ್ಸ್ ನಾವೇನು ಕ್ಲೀನಾಗಿ ಕಟ್ ಮಾಡಿ ತೊಳ್ಕೊಂಡಿದ್ದೀವಲ್ಲ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಬಿಟ್ಟು ಇದನ್ನು ಸ್ಟವ್ ಮೇಲೆ ಕಾಯೋದಕ್ಕೆ ಅಂದರೆ ಬೇಯೋದಕ್ಕೆ ಅಂತೇಳಿ ಇಡಬೇಕಾಗತ್ತೆ. ಇವಾಗ ಹಸಿರು ಮೆಣಸಿನ್ಕಾಯನ್ನು ನಾವು ಅದ್ರ ಜೊತೆಗೆ ಹಾಕ್ಬಿಟ್ರೆ ಒಂದೊಂದನ್ನೇ ಹುಡ್ಕೊಂಡು ಕೂರಬೇಕಾಗತ್ತೆ. ಯಾಕಂದರೆ ಇದು ಕೂಡ ಹಸಿರು, ಆ ಚಿಕ್ಕಡಿಕಾಯಿ ಎಲ್ಲ ಹಸ್ರಾಗೇ ಇದೆ. ಹಾಗಾಗಿ ಸೂಜಿ ದಾರನ ತೊಗೊಂಡು ಹಸಿರು ಮೆಣಸಿನ್ಕಾಯಿನ ಈ ರೀತಿ ಪೋಣಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಪೋಣಿಸ್ಕೊಂಡು ಇದನ್ನು ನಾನು ಗಂಟು ಹಾಕ್ಕೊಳ್ತೀನಿ. ನಂತರ ಇದನ್ನು ಈಗಾಗಲೇ ಬೇಯಿಸ್ಕೊಳ್ತಾ ಇದ್ದೀವಲ್ಲ ಬೇಳೆ ಚಿಕ್ಕಡಿಕಾಯಿ ಇದ್ರ ಜೊತೆಗೆ ಹಾಕ್ತೀನಿ. ಇದು ಬೇಯಬೇಕಾಗತ್ತೆ ಸ್ವಲ್ಪ ಹೊತ್ತು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಬೆಂದಿದೆ ಚಿಕ್ಕಡಿಕಾಯಿ ಬೇಳೆ ಎಲ್ಲ ಕೂಡ ಚೆನ್ನಾಗಿ ಬೆಂದಿದೆ. ಈಗ ತರಕಾರಿ ಬೇಳೆ ಎಲ್ಲ ಬೆಂದ ನಂತರ ನೋಡಿ ಈ ಹಸಿರು ಮೆಣಸಿನ್ಕಾಯನ್ನು ಕಟ್ಟಿ ಹಾಕಿರೋದಕ್ಕೆ ಈಸಿ ಆಯಿತು. ಇದನ್ನು ಸುಲಭವಾಗಿ ಹೀಗೆ ಸೌಟಲ್ಲಿ ತೆಗೆದು ನಂತರ ತೊಗೊಂಬಿಡ್ಬೋದು. ಎಲ್ಲ ಕೂಡ ಒಂದೇ ಸತಿ ಬರುತ್ತೆ. ಇವಾಗ ಇದನ್ನು ಬಸ್ಕೋಬೇಕಾಗತ್ತೆ. ಬೇಳೆ ಮತ್ತು ತರಕಾರಿ ಸಪ್ರೇಟು ಮತ್ತು ಈ ಬೇಳೆ ನೀರು ಸಪ್ರೇಟನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಇದನ್ನು ಪಲ್ಯಕ್ಕೆ ಅಂಥೇಳಿ ಬಳಸೋವಂಥದ್ದು.
ಒಗ್ಗರಣೆ ಕೊಡಬೇಕಿದ್ದಕ್ಕೆ. ಇವಾಗ ನೋಡಿ, ಬೇಳೆ ಮತ್ತು ತರಕಾರಿ ನೀರು, ಬೇಳೆ ಮತ್ತು ತರಕಾರಿ ನೀರು ಇದು ಸಾಂಬಾರಿಗೆ ಅಂತೇಳಾಗುತ್ತೆ. ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಇವಾಗ ಇದು ಕೂಡ ರೆಡಿಯಾಗಿದೆ. ನೆಕ್ಸ್ಟ್ ಇವಾಗ ಒಂದು ಸ್ವಲ್ಪ ಬೇಳೆನ ತೆಗೆದಿಟ್ಕೊಂಡಿದ್ನಲ್ವ ಸ್ಟಾರ್ಟಿಂಗಲ್ಲಿ ಬೇಳೆ ನೀರು, ಅದ್ರ ಜೊತೆಗೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆ ಹಾಕ್ತಾಯಿದ್ದೀನಿ. ನೀರು ಬಿಸಿ ಇರುತ್ತಲ್ಲ, ಹುಣಸೆ ಹಣ್ಣು ಬೇಗ ಮೆತ್ತಗಾಗುತ್ತೆ. ಒಂದು ಚಿಕ್ಕ ಮಿಕ್ಸರ್ ಜಾರ್ ತೊಗೊಂಡು ಅರ್ಧ ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಕಪ್ಪು ಕಾಳಿನ ಮೆಣಸು. ಇವಾಗ ಏನು ಕಟ್ಕೊಂಡಿದ್ವಿ ಅಲ್ವಾ, ಆ ದಾರಾನ ತೆಗೆದ್ಬಿಟ್ಟು ಬೇಯಿಸ್ಕೊಂಡಿರೋಂಥ ಹಸಿರು ಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಜೀರಿಗೆ ಮತ್ತು ಕಾಳು ಮೆಣಸು, ಅದ್ರ ಜೊತೆಗೆ ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಇದನ್ನು ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಇವಾಗ ಇದ್ರ ಜೊತೆಗೆ ಬೇಯಿಸ್ಕೊಂಡಿರೋಂಥ ಬೇಳೆ, ಹುಣಸೆಹಣ್ಣು ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಚೂರೇ ಚೂರು ಉಪ್ಪನ್ನು ಕೂಡ ಹಾಕ್ಕೋಬೇಕಾಗತ್ತೆ. ಇದ್ರ ಜೊತೆಗೆ ನಿಮ್ಗೆ ಅಗತ್ಯ ಇದೆ ಅಂತ ಅನಿಸಿದ್ರೆ ಮಾತ್ರ ಚೂರೇ ಚೂರು ಬೇಳೆ ಬೇಯಿಸ್ಕೊಂಡಿರೋಂಥ ನೀರನ್ನು ಹಾಕ್ಕೋಬೋದು. ಇಲ್ಲ ಅಂತಂದರೆ ಹಾಗೆ ನೋಡಿ ಇದನ್ನು ರುಬ್ಕೋಬೇಕಾಗತ್ತೆ. ಈ ಥರ ತರಿ ತರಿಯಾಗಿಯೇ ರುಬ್ಕೋಬೇಕು. ಸಿದ್ಧ ಆಗಿದೆ. ಖಾರ ಅನ್ನೋದು ತುಂಬಾ ಸಖತ್ತಾಗಿರುತ್ತಿದು. ನೋಡಿ, ಖಾರ ಅನ್ನೋದು ಸಿದ್ಧ ಆಯಿತು. ಇವಾಗ ಬೇಳೆ ತರಕಾರಿ ಎಲ್ಲ ಇದೆಯಲ್ಲ, ಅದಕ್ಕೆ ಒಗ್ಗರಣೆ ಕೊಡಬೇಕು. ಒಂದು ಬಾಣಲೆಯನ್ನು ಕಾಯೋದಕ್ಕೆ ಅಂತೇಳಿಟ್ಟು ಕಾದ ನಂತರ ಎಣ್ಣೆನ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ ಮತ್ತು ಜಜ್ಕೊಂಡಿರೋಂಥ ಬೆಳ್ಳುಳ್ಳಿನ ಹಾಕಿ ಮತ್ತು ಈರುಳ್ಳಿನ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಇದಕ್ಕೆ ನೀವು ಬೇಕಿದ್ರೆ ಒಣಗಿದ ಮೆಣಸಿನ್ಕಾಯಿ ಮುರ್ದಿ ಆದರೂ ಹಾಕ್ಬೋದು, ಅಂದರೆ ಒಂದೆರಡು ಭಾಗ ಮಾಡಿ. ನೋಡಿ, ಇವಾಗ ತುರ್ಕೊಂಡಿರೋಂಥ ತೆಂಗಿನಕಾಯನ್ನು ಹಾಕ್ತಾಯಿದ್ದೀನಿ. ನೀವು ಒಣಗಿದ ಮೆಣಸಿನ್ಕಾಯಿ ಇಲ್ಲ ಅಂತ ಅಂದರೆ ಮಕ್ಕಳು ತಿನ್ನಲ್ಲ, ನಾವು ಬಳಸಲ್ಲ ಅಂತಂದರೆ ಈ ರೀತಿ ಚೂರೇ ಚೂರು ಅಚ್ಚ ಖಾರದ ಪುಡಿನ ಹಾಕೋಬೋದು. ನಂತರ ಬೇಯಿಸ್ಕೊಂಡಿರೋಂಥ ಬೇಳೆ ಮತ್ತು ತರಕಾರಿ, ಚಿಕಡಿಕಾಯಿ ಎಲ್ಲದನ್ನು ಹಾಕಿ ನೋಡಿ ಈ ಥರ ಮಿಕ್ಸ್ ಮಾಡ್ಕೊಬೇಕು ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಲ್ರೆಡಿ ನಾವು ಇದಕ್ಕೆ ಉಪ್ಪೆಲ್ಲ ಹಾಕಿ ಬೇಯಿಸಿದ್ದೀವಿ, ಹಾಗಾಗಿ ಉಪ್ಪೆಲ್ಲ ಕರೆಕ್ಟಾಗಿರುತ್ತೆ. ಬೇಕು ಅಂತಂದರೆ ಒಂಚೂರು ಉಪ್ಪನ್ನು ಕೂಡ ಸೇರಿಸ್ಕೊಬಹುದು. ನೋಡಿ ಸ್ನೇಹಿತರೆ, ಆರೋಗ್ಯಕರವಾದಂತಹ ಚಿಕ್ಕಡಿಕಾಯಿ ಪಲ್ಯ ಕೂಡ ಸಿದ್ಧ ಆಗಿದೆ. ಬಿಸಿ ಬಿಸಿ ಮುದ್ದೆ ಜೊತೆಗೆ ಚಿಕ್ಕಡಿಕಾಯಿ ಪಲ್ಯ ಮತ್ತು ಉಪ್ಸಾರು ತಿಂತಾ ಇದ್ದರೆ ಮಜಾನೇ ಮಜಾ. ನಮ್ಮ ಹಳ್ಳಿ ಕಡೆ ಅಡುಗೆಗಳೇ ಹಂಗೆ ಸೂಪರಾಗಿರುತ್ತೆ ಅಲ್ವಾ? ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಟಿಪ್ಸ್ಗಳು ಇಷ್ಟ ಆದರೆ ಲೈಕ್ ಕೊಟ್ಟು ನೀವು ಕೂಡ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಟಿಪ್ಸ್ಗಳಲ್ಲಿ ಯಾವುದು ನಿಮ್ಗೆ ತುಂಬ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಟಿಪ್ಸ್ಗಳನ್ನು ಶೇರ್ ಮಾಡೋದಕ್ಕೆ ಮತ್ತೆ ಬರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.